ಮುತ್ತಾಗಿ ಬಿದ್ದಿರ್ಲಿಕ್ಕ ನೀ ಎಲ್ಲಿದ್ ಒಯ್ತಿದ್ದಿ ರೊಕ್ಕ?
ಇಲ್ಲ ಇಲ್ಲ.
ಪಾಲು ನಂದು ಐತಿ. ನಮ್ಮ ಮೌಲಕಕ್ಕ ಹೆಂಗ್ರಿ?
ನೀ ಹಂಗ.
ಹೆಂಡ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡ್ರಿ, ನೀವು ಹೆಂಗೆ ಮಾಡ್ತೀರಿ ಮಾಡ್ರಿ ನೋಡಿ ಆಕೈತಿ ಒಂದು.
ಹಂಗ್ಯಾಂಗ ಎರಡು ಕೂಡ್ಬೇಕಲ್ಲ.
ಹಂಗೆ ಹೆಂಗೆ ಮಕ್ಕಳು ಅದಾವ್ರಿಪ್ಪ?
ಹಾ.
ಹೆಂಡ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳು ಅದಾವ ಏನ್ರಿ ಅಂದ್ರೆ?
ಇಲ್ಲ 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 ಇಲ್ಲ.
ಹಂಗೆ ನನ್ನ ಬಿಟ್ಟು ಅವ ಮಾಡ್ಬೇಕಂತ ಕರೆ ಅದ ಹೊತ್ತೊಂಡು ತಕ್ಕ ನಿನಗಲ್ಲ ಮೌಲಕಕ್ಕ ಎಂತಿಂಥವ್ರಿಗೋ ಬಿಟ್ಟಿಲಿದು ಮಾಯದ ಜಾಲ. ದೇವ್ರ ದೇವ್ರ ಅಂತ ಬಾಯಿ ಮಾಡತೀರಿ, ಏ ಎಲ್ಲಿ ಅದನೋ ನಿನ್ನ ದೇವರ? ಏ ಯಾವ ಭಡನ ಮಗ ಹಡದಾನವನಿಗೆ ಹೇಳು ಅವರ ತಾಯಿ.
ತಂದೆಯ ಸರ.
ಅಜ್ಜನ ಹೆಸರ ಮೋತ್ಯನ ಹೆಸರ ಮಾಮಗನ ಹೆಸರ. ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ ಹೇಳು ಅವರ ಅಜ್ಜನ ಹೆಸರ ಮೋತ್ಯನ ಹೆಸರ ಮೊಮ್ಮಗನ.
ತಾಯಿ ತಂದೆಯ ಸರ. ಹೆಸರ.
ದೇವ್ರ ದೇವರಂತ ದೆವ್ವ ಬಡದತೇನೋ, ದೇವರ ದೇವರಂತ ದೆವ್ವ ಬಡದತೇನೋ, ದೆವ್ವ ಹಿಡದ. ದೇವ್ರ ದೇವ್ರ ಅಂತ ದೆವ್ವ ಬಡದತೆ, ಏ ದೇವರ ಇರವದು ಯಾವೂರ? ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇದರ. ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಅಂತರ ಮ್ಯಾಲ ಜಂತರ ಇದರ. ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ದಕ ಕೊತ್ತ ಅತ್ತಾರ ಮನಿಗೆ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿಯ ದೇವರ ಸತ್ತಾರ ಕುತ್ತ ಅತ್ತಾರ ಮನಿಗೆ.
ದೇವರ ಸಿಗಲಾರ್ಕ
ನಿನ್ನ ದೇವರಿದ್ದರ ಎಲ್ಲಿ?
ಅದನ ತೋರಿ
ಅದಾನ ತೋರಿಸೋವ.
ನಿನ್ನ ಕಲಿಸಿದ ಗುರುವಿನ ಕರಸೋವ. ನಿನ್ನ ದೇವರ ತೋರ್ಸುತ್ತನ ಒಪ್ಪೋದಿಲ್ಲ.
ಒಪ್ಪೋದಿಲ್ಲ ನನ್ನ ಮನಸ್ಸು, ನನ್ನ ಮನಸ್ಸು ದಿಲ್ಲ ಮನಸ್ಸು.
ಈ ಪ್ರಶ್ನೆ ತಿಳಿದದೇನ ಕನಸೋವಾಗಿಯ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಸುಳ್ಳ
ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು,
ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಮಳ್ಳ ಹುಡುಗ.
ಹುಡುಗ ನೀನು
ಸುಳ್ಳ ದೇವರಂತ ಮಳ್ಳ ಹುಡುಗ ನೀ.
ನೀನು.
ಗೊಳ್ಳ ಕುಟ್ಟಿದ್ರ ಯಾರ ಕೇಳವರ?
ಕೇಳವರ ಯಾವ ಭಡನ ಮಗ ಹಡ್ದಾನವನಿಗೆ
ಕೇಳು ಅವರ ತಾಯಿ ತಂದೆ ಹೆಸರ, ಜನ ಹೆಸರ.
ಮೋಚನ ಹೆಸರ ಮೊಮ್ಮಗನ ಹೆಸರ.
ಏನ್ ಹೇಳ್ಯಾರಪ್ಪ ಮತ್ತ ನಮ್ಮ ಮೌಲಕಕ್ಕ ಅವರು?
ಏನ್ ಹೇಳ್ತಾರೋ?
ಮುಣಗಿರುವಂಥ ಸೂರ್ಯದೇವನ ಎಬ್ಬಿಸಿ ಕೊಟ್ಟಿಯಪ್ಪ ನೀನು.
ಹಾ, ದೊಡ್ಡವ.
ಮೌಲಾಲಿ ಶರಣ ಬಹಳ ದೊಡ್ಡವ ಅಂತ ಹೇಳತ್ತೇರಿ.
ಹೌದೌದು, ಹೇಳಾಚಾರು.
ಹಂಗೇನಿಲ್ಲ, ಮುಣಗಿರುವಂಥ ಸೂರ್ಯನ ಎಬ್ಬಿಸಬೇಕಾದ್ರೆ ಎಲ್ಲಿ ಕಾಲಿಟ್ಟಿ?
ಹಂಗ ಎಲ್ಲಿ?
ಭೂಮಿ ತಾಯಿ ಮ್ಯಾಗ ಕಾಲಿಟ್ಟು ಭೂಮಿ ತಾಯಿಗೆ ಮೊದಲ ಶರಣಾಗಿ ಮೌಲಾಲಿ ಶರಣರು ಕೇಳ್ಕೊಂಡಾರ.
ಆಮ್ಯಾಲ ಹಾ ಹಾ ಹಾ
ಅದರ ದಗದ ಬೇರೆ ಐತ್ರಿ ಹಿಂದಿನ ಸ್ಟೋರಿನ. ಯಾವ ಮೌಲಾಲಿ ಶರಣರು ಬೀಬಿ ಫಾತಿಮಾ ದಾನ ಧರ್ಮ ಇಲ್ದ ಒಂದು ತುತ್ತ ಬಾಯಾಗ ನೀರು ಹಾಕ್ತಿದ್ದಿಲ್ಲ ತಮ್ಮ ಮನಿ ಒಳಗ.
ಕರೆ ಐತ್ಲ. ಹಾ,
ಅವರಿಗಿಬ್ಬರು ಮಕ್ಕಳಿದ್ರು. ಯಾರು?
ಯಾರು?
ಹಸೇನಿ ಹುಸೇನಿ ಇಬ್ಬರು ಮಕ್ಕಳಿದ್ರು.
ಹಾ ಹಾ
ದಿನನಿತ್ಯ ದಾನ ಧರ್ಮ ಮಾಡಲ್ದ ಒಂದು ತುತ್ತ ಬಾಯಿ ಒಳಗ ಅನ್ನ ಹಾಕ್ತಿದ್ದಿಲ್ಲ. ಒಂದು ದಿವಸ ಒಂದು ಅಗದೈತಿಪ್ಪ, ಮನೆ ತನಕ ಭಿಕ್ಷಾಂದಿ ಅಂತೇಳಿ ಒಬ್ಬ ಭಿಕ್ಷುಕ ಬಂದಾಗ ಒಂದು ತುತ್ತ ಅನ್ನ ನೀಡ್ಲಾಕಿ ಇವ್ರ ಮನೆ ಒಳಗೆ ಕಟ್ನ ಕಡ್ದನಂದ್ರೆ ಒಂದು ಜ್ವಾಳ ಕಾಳು ಇದ್ದಿದ್ದಿಲ್ಲ.
ಏನಾತು? ಇಲ್ಲ.
ಹೆಂಗರೆ ಮಾಡಿ ಮನೆ ತನಕ ಬಂದಾನ ಜಂಗಮ ಹೊಳ್ಳಿ ಕಳಿಸಬಾರದು ತಿಳ್ಕೊಂಡ ಇವ್ರು ಒಂದು ದಗದ ಮಾಡಿದ್ರಿಪ್ಪ.
ಏನ್ ಮಾಡ್ಯಾರು? ಹಾ ಹಾ.
ಮನಿಯೆಲ್ಲ ಸುತ್ತಾಕಿ ನೋಡಿದ್ರು ಒಂದು ಮುಖ ಜ್ವಾಳ ಸಿಗಲಿಲ್ಲ, 1 ರೂಪಾಯಿ ಹೊಂಡ್ಲಿಲ್ಲ ಮನಿ ಒಳಗ.
1 ರೂಪಾಯಿ ಇಲ್ಲ, ಹಾ ಹಾ
ಅವಾಗ ಇವ್ರು ಏನು ಮಾಡ್ರಿ, ಮೌಲಾಲಿ ಶರಣರ ಊರೆಲ್ಲ ತಿರುಗಾಡಿ ಬರ್ಲಾಕ ಹೋದ್ರ ರೊಕ್ಕ ಕೇಳಾಕ.
ಹಾ
ಊರೆಲ್ಲ ತಿರುಗಾಡಿ ರೊಕ್ಕ ಕೇಳಾಕ ಹೋದ್ರು ಯಾರ 1 ರೂಪಾಯಿ ಕೊಡ್ಲಿಲ್ಲ. ಮೊದಲು ನೋಡ್ರಿ, ಈಗ ಬರೇ ಒಂದು ಗಾಡಿ ತಗೋಬೇಕಾದ್ರ ನಾವು ನೀವ ಈಗಿನ ದಿನಮಾನದೊಳಗ ಒಂದು ಗಾಡಿ ತಗೋಬೇಕಾದ್ರೆ ಹಿಂದೆ ಆಸ್ತಿ ಎಟ್ಟೈತಿ ಕೇಳ್ತಾರ ಅವ್ರ ಲೋನದವ್ರು ಮೊದಲು.
ಹಾ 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 ಹೌದು ಮತ್ತೆ.
ಯಾಕ ಈ ಮಗ ನಾಳೆ ಲೋನ್ ತುಂಬುದಾಗಲಿಕ್ಕ ಇವನು ಹೊಲಾರೆ ಬರ್ಕೊಂಡು ಹೋಗ್ತೀವಿ ಅನ್ನುವಂಥ ಆಸೆಲೆ ಹಿಂದೆ ಆಸ್ತಿ ನೋಡಿ ಕೊಡ್ತಾರೆ ಗಾಡಿ ಕೊಡ್ಬೇಕಾದ್ರೆ ಬರೇ ಒಂದ.
ಹಾ ಹೌದು. ಹಾ ಹಾ
ಹಂಗ ಈಗ ನಾವು ರೊಕ್ಕ ಒಬ್ಬ ಕೊಡ್ಬೇಕಾದ್ರೆ ಹಿಂದೆ ಒಂದು ಏನೈತಿ ಆಸ್ತಿ ಅದನ್ರಿ ನೋಡಿ ಕೊಡ್ಬೇಕಲ್ಲ.
ಹಾ
ಇವ್ ಮೌಲಾಲಿ ಶರಣ ಎಲ್ಲ ಕಡೆ ತಿರುಗಿ ತಿರುಗಿ ಬಂದ್ರೆ ಯಾರು 1 ರೂಪಾಯಿ ಕೊಡ್ಲಿಲ್ಲ.
ಹಾ
ಸಾವ್ಕಾರನ ಮನೆಗೆ ಹೋದ್ರು.
ಏನತ್ತಾರ?
ಸಾವ್ಕಾರನ ಮನೆಗೆ ಹೋಗಿಸಿಂದ ಹೇಳ್ತಾರ, ನನಗೆ ಒಂದು 4 ರೂಪಾಯಿ ಬೇಕಾಗ್ಯಾವ್ರಿ, ಯಾಕಂದ್ರೆ ದಾನ ಧರ್ಮ ಮಾಡೋದು ನನ್ನ ಪದ್ಧತಿ ಅದ, ನನಗೆ 4 ರೂಪಾಯಿ ಬೇಕಾಗ್ಯಾವ ಅಂದಾಗ ಅವಾಗ ಒಂದು ಮಾತು ಹೇಳಿದ್ರು ಅವರು,
ಹಾ ಏನತ್ತ?
ರೊಕ್ಕ ಕೊಡ್ತೀನೋ ಮೌಲಾಲಿ, ಖರೆ ನಿನ್ನ ತ್ಯಾಕ ಐತೇನೋ ನನಗೆ ಹೊಳ್ಳೆ ಕೊಡ್ಲಾಕ, ಇಂತಿಷ್ಟು ಟೈಮ್ ಐತಿ ನಿನಗೆ, ಅಟ್ ಟೈಮ್ ತಕ್ಕ ನನ್ನ ರೊಕ್ಕ ತಂದು ನನಗೆ ಕೊಡ್ತಾನಂದೆ ಅಂದ್ರೆ ನಿನಗೆ ಏನಾರೇ ಒಂದು ಒತ್ತಿ ಇಟ್ರೆ ಅಟ್ಟ ರೊಕ್ಕ ಕೊಡ್ತೀನಿ, ಇರ್ಕ ಕೊಡಂಗಿಲ್ಲ ಅಂದ್ರೆ ಅವರು.
ಹಾ ಹಾ ಹೌದು.
ಇವ ಏನು ಇಡ್ತಾನ ಮೌಲಾಲಿ ಶರಣ, ಇವನ ತ್ಯಾಕ ಇಡ್ಲಾಕ ಏನೂ ಇಲ್ಲ, ಮೈ ಮೇಲೆ ಹರಕ ಬಟ್ಟಿ ಹಾಕೊಂಡು ತಿರುಗಾಡ್ತಿದ್ರು, ಇಡ್ಲಾಕ ಏನೂ ಇದ್ದಿದ್ದಿಲ್ಲ.
ಅವಾಗ ಏನು ಮಾಡ್ರು?
ಅವಾಗ ಒಂದು ವಿಚಾರ ಬತ್ರಿ ಮೌಲಾಲಿ ಶರಣರಿಗೆ, ನನ್ನ ಮನ್ಯಾಗ 2 ಮಕ್ಕಳದಾವ್ರಿ, ಇಂದ ಛತ್ಯಾನ ನಿಮ್ಮ ಮನ್ಯಾಗ ಇಟ್ಟೋಗೋರಿ ಸಾವ್ಕಾರ ಇವ್ರನ್ನ, ಹೊತ್ತು ಮುಣಗೋದ್ರೊಳಗಾಗಿ ನನಗೆ ಬರೇ 200 ರೂಪಾಯಿ ಕೊಡ್ರಿ, ಬರೇ 200 ಕೊಡ್ರಿ, ಈ ನನ್ನ ಮಕ್ಕಳು ನಿಮ್ಮ ಮನ್ಯಾಗ ಇಟ್ಟುಕೋರಿ, ನಾ ಯಾವಾಗ ನಿಮ್ಮ ರೊಕ್ಕ ಹೊತ್ತು ಸೂರ್ಯ ಮುಣುಗೋದ್ರೊಳಗಾಗಿ ನಿಮ್ಮ ರೊಕ್ಕ ನಿಮ್ಗೆ ಕೊಟ್ಟು ನನ್ನ ಮಕ್ಕಳನ್ನ ಒಯ್ತನಂತೇಳಿ ಮಾತು ಕೊಟ್ಟ.
ಹೆಂಗ? ಹಾ ಹೊತ್ತು ಮುಣಗೋದ್ರೊಳಗ ಹ್ಞೂ ಹಾ ಹಾ ಬಿಡಿಸ್ಕೊಂಡು ಹೋಗ್ತಾನೆ. ಹಾ
ಸಾವ್ಕಾರ ಒಂದು ಮಾತು ಹೇಳ್ತಾನ, ನೋಡು ಮೌಲಾಲಿ, ರೊಕ್ಕ ನೀ ಎಲ್ಲ ಕೊಟ್ಟಿದಿ ವಚನ ಖರೆ, ಸೂರ್ಯ ಜರ್ಕರ್ತ ತಾಯಿ ಹೊಟ್ಯಾಗ ಹೋದಂದ್ರೆ ಇವು ಮಕ್ಕಳು ನಿನ್ನು ಅಲ್ಲ, ಇವು ನಮ್ಮ ಸದ್ಯಾನ ತಿಳ್ಕೊಂಡ ಬಿಡ್ನಿ ಅಂದ.
ಹಾ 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 ಮಕ್ಕಳು ಅಲ್ಲ. ಆಯ್ತು,
ಆಯ್ತಳ ತೇಳಿ ಮಕ್ಕಳನ್ನ ಅಲ್ಲಿ ಇಟ್ಟ ಓದ ಎಲ್ಲ ಉಣಿಸಿದ ತಿನ್ನಿಸಿದ ಎಲ್ಲ ಮಾಡಿದ.
ಎಲ್ಲ ಆತ.
ಹೊಳ್ಳೆ ರೊಕ್ಕ ಕೊಡ್ಬೇಕಲ್ಲ, ಮತ್ತ ಊರೆಲ್ಲ ತಿರುಗ್ಲಾಕತ್ತ ಬರೇ ಒಂದು 200 ರೂಪಾಯಿ ಕೊಡ್ರಿ ನನಗೆ ಸಾವ್ಕಾರ ಕೊಡವದನ್ನೇ ಅಂದ.
ಹೌದು ಮತ್ತೆ ಅವತ್ತು ಮುಣಗುದ್ರೊಳಗೆ ಕೊಡ್ಬೇಕಾಗೇ ಐತಿ.
ಹೊತ್ತ ಮುಣುಗುದೊಳಗೆ ಕೊಡ್ಬೇಕಾಗ್ಯದ, ನನ್ನ ಮಕ್ಕಳಂದ್ರೆ ಇಟ್ಟು ಬಂದಾನೆ ಅಲ್ಲಿ.
ಹಾ
ಮನ್ಯಾಗ ಹೆಣ್ತಿಗೆ ಹೇಳಿದ್ದಿಲ್ಲ ಬೀಬಿ ಪಾತಿ ಮಗ.
ಕಡೆಗೆ ಬಂದು ಏನಾತು?
ತಿರುಗಿದ ತಿರುಗಿದ 1 ರೂಪಾಯಿ ಸಿಗ್ಲಿಲ್ಲ. ಮನ್ಯಾಗ ಹೆಣ್ತಿಗೆ ಬಂದ ಹೇಳುತ್ತಾನ, ಮಕ್ಕಳನ್ನ ಎಡುತ್ತರು ಹೋದ ಒತ್ತಿ ಒಗದ ಬಂದ ನಾನು, ನನಗೆ ಯಾರು 1 ರೂಪಾಯಿ ರೊಕ್ಕ ಕೊಡೋದಕ್ಕಾಗಿ ತಾಯಿ ಹೊಟ್ಯಾಗ ಸೂರ್ಯ ಹೋದ್ರ ಸಾವ್ಕಾರ ಮಕ್ಕಳ ಕೊಡಂಗಿಲ್ಲ ನನ್ನ ಪಾತಿಮ, ಹೆಂಗ ಮಾಡ್ಲಿ ಅಂದ.
ಹಾ ಹಾ ಅವಾಗ
ದುಃಖ ಮಾಡಿ ಹೇಳ್ತಾಳೆ, ಎಂಥ ಅಪ್ಪೋ ಯಪ್ಪ ನೀನು 9 ತಿಂಗಳು 9 ದಿವಸ ಗರ್ಭದೊಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿರುವಂಥ ಮಕ್ಕಳ ಹೋದ ಯಾವನ ಸದ್ಯಾನ ಕರಿ ರೊಕ್ಕಲೆ ಮಾರಿ ಬಂದಿದ್ಯಾ ಅಂದಳಕಿ.
ಹಾ ಹೌದು.
ದುಃಖ ಮಾಡಿ ಅಳ್ತಾಳ.
ಅವಾಗ
ಯಾವಾಗ ದುಃಖ ಮಾಡಿ ಅಳ್ಳಕತ್ತಳು, ಬೀಬಿ ಪಾತಿಮನ ಕಣ್ಣಾಗಿನ ಎರಡು ಹನಿ ನೀರು ಹೋಗಿ ಮುತ್ತಿನ ರೂಪದಾಗ ಆಕಿ ಕೈಯಾಗ ಬಂದು, ಅವಾಗ ಕೈಯಾಗಿನ ಮುತ್ತು ಹೋದ ಗಂಡನ ಕೈಯಾಗ ಕೊಡ್ತಾಳ.
ಹಾ ಹಾ ಬೆಲೆ ಬಾಳು ಮುತ್ತ.
ಬೆಲೆ ಬಾಳು ಮುತ್ತದ ಪತಿದೇವ, ಇವು ಒಯ್, ಇವು ಓದಕಿಸಿಂದ ಈಗಿನ ಈಗ ಸಾವುಕಾರ ಕೊಟ್ಟ ನನ್ನ ಮಕ್ಕಳ ತಗೊಂಡು ಬಾ ತಿಳಿ ದುಃಖ ಮಾಡಿ ಹೇಳ್ತದ ತಾಯಿ.
ಓ ಹಾ
ಅವಾಗ ಓದ ಮುತ್ತು ಹೋದ್ರ ಸಂತ್ಯಾಗ ಯಾರು ಲೌಕರು ತಗೋವಾರ? ಇಂಥ ಬೆಲೆ ಬಾಳು ವಸ್ತು ಇಟ್ಟು ರೊಕ್ಕ ಕೊಟ್ಟು ತಗೊಳ್ಳೋ ತಾಕತ್ತು ನಮ್ಮದ ನಿಮ್ಮದ ಇಲ್ಲಲಾಕತ್ರು.
ಹಾ ಹಾ ಇಲ್ಲ.
ಒಂದು ಕಡೆ ಹೋದ, ಮುತ್ತು ಕೊಟ್ಟ.
ಹಾ
ಮುತ್ತು ಕೊಟ್ಟ ಮೇಲೆ ತಿಪ್ಪ ರೊಕ್ಕ ಸಿಕ್ಕಾಪಟ್ಟೆ ಬಂದು ಕರೆ ಎಲ್ಲ ದಾನ ಮಾಡಿ ಬರೀ 200 ರೂಪಾಯಿ ತಗೊಂಡು ಬಂದ ಸಾವುಕಾರ ಕೊಡ್ಲಕ್ಕಾಗಿ.
ಹಾ ಅನಕ
ಸಾವುಕಾರನ ಮನೆಗೆ ಹೋಗಿ ರೊಕ್ಕ ತಗೊಂಡು ಅಂಗಳಾಗ ನಿಂದ್ರ ಗುಡ್ದ ತಾಯಿ ಹೊಟ್ಯಾಗ ಸೂರ್ಯ ಹೋಗಿದ್ದ.
ಮುಗಿದಿತ್ತ.
ಮಾತೇನಾಗಿತ್ತು?
ಸ
ತಾಯಿ ಹೊಟ್ಯಾಗ ಸೂರ್ಯ ಹೋದ ಅಂದ್ರೆ ಮಕ್ಕಳು ನಿನ್ನ ಅಲ್ಲತ್ತ ತಿಳ್ಕೊ ಮೌಲಾಲಿ ಅಂದಿದ್ದವ ಸಾವುಕಾರ.
ಹೌದು.
ಅವಾಗ ಹೇಳ್ತಾನೋ ಭೂಮಿ ತಾಯಿಗೆ ಶರಣಾದ ಮೌಲಾಲಿ ಶರಣ.
ಹಾ
ಭೂಮಿ ತಾಯಿ ಕಾಲು ಬಿದ್ದು ಹೇಳ್ತಾನಿವ, ನನ್ನಲ್ಲಿ ಸತ್ಯ ಅನ್ನುವಂಥದ್ದು ಇತ್ತಂದ್ರೆ ಈಗೇನೀಗ ಸೂರ್ಯನ ಉದಿ ಮಾಡುವಂಥ ತಾಕತ್ತು ನನ್ನ ಕೈಯಾಗ ಕೂಡ ತಾಯಿ ಅಂತ ಹೇಳಿ ಭೂಮಿ ತಾಯಿಗೆ ಶರಣಾಗಿ ತನ್ನ ಹೆಬ್ಬಟ್ಟದಿಂದ ನೆಲಕ್ಕೆ ಒತ್ತಿದ.
ಹಾ
ಮುಳುಗಿರುವಂಥ ಸೂರ್ಯ ಹೊಳ್ಳಿ ಬಂದ. ಅವಾಗ ಸಾವುಕಾರ ಎರಡು ಮಕ್ಕಳ ಇವಂಗ ಬಿಟ್ಟು ಕೊಟ್ಟ.
ಹೌದೌದು.
ಯಾವಾಗ? ನನ್ನ ಭೂಮಿ ತಾಯಿ ಆಶೀರ್ವಾದ ನಿಮ್ಮ ಮ್ಯಾಲ ಆಗ್ಯದ, ನಿಮ್ಮ ಗಂಡ ಹಾಡೋರ ಮ್ಯಾಲ ನನ್ನ ಆಶೀರ್ವಾದ ಐತೆ ಅನ್ನಂಟ್ಲೆ ಕಿಟ್ಟ ಮುಂದಕ್ಕೆ ಬಂದರ ನೀವು.
ಯಾವಾಗ ಆಗ್ಯದ. ಹಾಂ ಹಾಂ
ಇರ್ಲಿಕ್ಕ ಸಾವುಕಾರ ಕೊಡ್ತಿದ್ದ ನಮ್ಮ ಮಕ್ಕಳ.
ಇಲ್ಲ ಇಲ್ಲ
ಬೀಬಿ ಪಾತಿಮನ ಕಣ್ಣಾಗಿನ ನೀರು ಹೋಗಿ ಮುತ್ತಾಗಿ ಬಿದ್ದಿರ್ಲಿಕ್ಕ ನೀ ಎಲ್ಲಿದ್ ಒಯ್ತಿದ್ದಿ ರೊಕ್ಕ?
ಇಲ್ಲ ಇಲ್ಲ.
ಪಾಲು ನಂದು ಐತಿ. ನಮ್ಮ ಮೌಲಕಕ್ಕ ಹೆಂಗ್ರಿ, ಹೆಂಡ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡ್ರಿ, ನೀವು ಹೆಂಗೆ ಮಾಡ್ತೀರಿ ಮಾಡ್ರಿ ನೋಡಿ ಆಕೈತಿ ಒಂದು.
ನೀ ಹಂಗ ಹಂಗ್ಯಾಂಗ ಎರಡು ಕೂಡ್ಬೇಕಲ್ಲ.
ಹಂಗೆ ಹೆಂಗೆ ಮಕ್ಕಳಾದವ್ರಿಪ್ಪ?
ಹಾಂ ಹಾಂ
ಹೆಂಡ್ತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳು ಅದಾವ ಏನ್ರಿ ಅಂದ್ರೆ?
ಇಲ್ಲ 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 ಇಲ್ಲ.
ಹಂಗೆ ನನ್ನ ಬಿಟ್ಟು ಅವ ಮಾಡ್ಬೇಕಂತ ಕರೆ ಅದ ಹೊತ್ತೊಂಡು ತಕ್ಕ ನಿನಗಲ್ಲ ಮೌಲಕಕ್ಕ ಎಂತಿಂಥವ್ರಿಗೋ ಬಿಟ್ಟಿಲಿದು ಮಾಯಾದ ಜಾಲ.
ಹಾಂ ಹಾಂ
ನಾನು ಅವನ ಮಾಯಾದೊಳಗೆ ತಗೊಂಡದ ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗ ಹತ್ತಿಲ್ಲ.
ಹಾಂ ಹಾಂ ಹಾಂ
ಹತ್ತು ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಹಾಂ
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ಅಂತ ತಪ್ಪಾಗೈತಿದ ವಿಶ್ವಾಮಿತ್ರ.
ಹಾಂ ಹಾಂ
ಬರೇ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿ ಉಟ್ಕೊಂಡಂತ ಕೈಪ ಒಂದ ಪೆಟ್ಟಿಗೆ ತಟ್ಟಂದದ ಮೌಲಕಕ್ಕ ನಿಮ್ಮದಲ್ರಿ, ಅವ ಏನ್ ತಪ್ಪ ಮಾಡ್ತಿದ್ದಲ್ರಿ.
ಹಾಂ ಹಾಂ ಯಾವ
ಅಂತ ಸಾಧು ಸತ್ ಪುರುಷಗಳ ಗಪ್ಪಾಗಿ ಹೋಗ್ಯಾರ ವಿಶ್ವಾಮಿತ್ರ.
ವಿಶ್ವಾಮಿತ್ರ.
ಹಂಗ ಇದು ಮಾಯಾದ ಜಾಲ. ಹೆಣ್ಣಂದ್ರ ಒಂದು ಬೆಂಕಿದ್ದಂಗ, ಗಂಡಂದ್ರ ಒಂದು ಬೆಣ್ಣಿದ್ದಂಗ.
ಹಾಂ ಹಾಂ ಹಾಂ
ಬೆಂಕಿ ಮಗಲಾಗ ಬೆಣ್ಣೆ ಬಂದ್ರ ಕರಗಲ್ದ ಬಿಟ್ಟಿತ್ರಿ.
ಏ ಕರ್ಗೋದಲ್ಲ
ನಡೀಲಿ. ನಾವೇ ದುಡಿದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಎಲ್ಲೇತಿ?
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ್ರಿ,
ನಾವೇ ನೋಡತೀವ ನಿಮ್ಮ ದೇವರದೆಲ್ಲಿ ಮೋತಿ ಕೇಳ್ಕೋತಿ.
ಕೇಳಕೋತೀಯ.
ಆಗಿ ಆಗ ಆಗಿ ಆಗ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೈತೆ ಮೋತಿ ಕೂತ ಕೇಳ.
ನಾವೇ ನೋಡತೀವ ನಿಮ್ಮ ದೇವರದೆಲ್ಲಿ ಕೂತ ಕೇಳ್ಕೋತಿ. ಆಗಿ ಆಗ ಆಗಿ ಆಗ.
ನೀನೇ ದೇವರಂತ ಯಾರ ಅರಿತಾರ ಹೇಳೋ, ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ. ನೀನೇ ದೇವರಂತ ಯಾರ ಅರಿತಾರೋ? ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೆವ್ವಿನ ಕಾರ್ಖಾನಿ ನಡಿತತಿ ಏನ ಉಣತತಿ ಹ್ಯಾಂಗ?
ಕಾರ್ಖಾನೆ ರಾತ್ರಿ ಹಗಲಿ ಹಂಗ ನಡಿತಾತಿಯ, ಹಂಗ ತಿರತಾತಿ. ಆಗಿ ಆಗ ಆಗಿ ಆಗ.
ಏ ದೇವರಿದ್ದರ ದೆವ್ವಿನ ಕಾರ್ಖಾನಿ ನಡಿತತಿ ಏನ ಉಣತತಿ ಹ್ಯಾಂಗ?
ರಾತ್ರಿ ಹಗಲಿ ಹಂಗ ನಡಿತಾತಿ. ಆಗಿ ಆಗ ಆಗಿ ಆಗ.
ನಿನ್ನ ದೇವರಿದ್ದರ ಇರಬೇಕು ಅಂದ
ಅದನ ತೋರಿ ತೋರಿ ತೋರಿ.
ನಿಮ್ಮ ಹರಿದಾಸರ ಕೋಲ್ಯಾಗ.
ಆಗಿ ಆಗ ಆಗಿ ಆಗ.
ನಿನ್ನ ದೇವರ ಹೊರಗ್ಯಾಕ ಬಂದು
ಇಂತ ತೊಟ್ಟ್ಯಾಗ ತೊಟ್ಟ್ಯಾಗ ತೊಟ್ಟ್ಯಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಆಗ ಆಗಿ ಆಗ.
ನನಗ ಕೂನಾಗಿಲ್ಲೋ ನಿನ್ನ ದೇವರ, ಯಾವಲ್ಲಿ ಇರ್ತಾನ್ರಿ ಅವ ಚೋರ? ಏ.
ಯಾವ ಮಗನ ಮಗ ಹಡ್ದನವನಿಗೆ ಹೇಳು ಅವರ ತಾಯಿ ತಂದೆಯ ಹೆಸರು, ಅಜ್ಜನ ಹೆಸರ, ಮುತ್ತನ ಹೆಸರ, ಮಗನ ಹೆಸರ. ಆಗಿ ಆಗ ಆಗಿ ಆಗ.